Hello everyone, welcome back to Preetu Tanu vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರೋ ಈ ವಿಡಿಯೋ ನನ್ನ ಹಸ್ಬೆಂಡ್ ಕಸಿನ್ ಬ್ರದರ್ ಮದುವೆ ವಿಡಿಯೋ. ನಮ್ಮ ಫ್ಯಾಮಿಲಿ ಎಲ್ಲ ಮದುವೆಗೆ ಹೋಗಿದ್ದು. ಆ ಮದುವೆಯಲ್ಲಿರೋ ಕ್ಲಿಪ್ಪಿಂಗ್ಸ್ಗಳನ್ನ ನಾನು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಇದು ಹಾರ ಚೇಂಜ್ ಮಾಡ್ಕೊಂಡಿದ್ದು ಕ್ಲಿಪ್ಪಿಂಗ್ಸು. ನೆಕ್ಸ್ಟು ಏನೇನೋ ಶಾಸ್ತ್ರ ಎಲ್ಲ ಮಾಡಿಸ್ತಾ ಇದ್ದಾರೆ, ಆ ಕ್ಲಿಪ್ಪಿಂಗ್ಸ್ಗಳನ್ನೆಲ್ಲ ಆ್ಯಡ್ ಮಾಡಿದ್ದೀನಿ. ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಮಾಂಗಲ್ಯ ಧಾರಣೆ ಆಗುತ್ತೆ. ತಾಳಿ ಕಟ್ತಾ ಇರೋ ವಿಡಿಯೋ ಕ್ಲಿಪ್ಪಿಂಗ್ಸ್ ಇವು. ನಾನು ನನ್ನ ಹಸ್ಬೆಂಡು ಹೋಗಿ ಕೈ ನೀರು ಬಿಟ್ಬಿಟ್ಟು ಬಂದು, ಕೈ ನೀರು ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಊಟದ್ದೆಲ್ಲ ಕ್ಲಿಪ್ಪಿಂಗ್ಸ್ ತೆಗಿಯೋಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ನಾವು ಮನೆಗೆ ಬಂದು ನನ್ನ ಮಗಳು ಈ ಥರ ಆಟ ಆಡ್ತಾಯಿದ್ಲು, ಬಕೀಟೆಲ್ಲ ಮುಚ್ಕೊಂಡು. ತುಂಬ ತುಂಟಿ ಅವಳು, ಯಾರ ಮಾತು ಕೇಳಲ್ಲ, ಚೆನ್ನಾಗಿ ಆಟ ಆಡ್ತಾಯಿದ್ಲು. ನನ್ನ ತಂಗಿ ಆ ಕ್ಲಿಪ್ಪಿಂಗ್ಸ್ ಇದನ್ನು ಆ್ಯಡ್ ಮಾಡೋಕ ಅಂತ ಹೇಳ್ಬಿಟ್ಟು ಕ್ಲಿಪ್ಪಿಂಗ್ಸ್ ಮಾಡಿದ್ಲು. ನೆಕ್ಸ್ಟ್ ಡೇ ನಾವು ಬೀಗ್ರೂಟಕ್ಕೆ ಹೋಗೋಣ ಅಂತ ಹೋಗ್ತಾಯಿದ್ದು. ಆಗ ನಮ್ಮೂರಲ್ಲಿ ಯಾರೋ ದೇವ್ರು ಕರೆಸಿದ್ರು, ಸೊ ದೇವ್ರ ಪೂಜೆ ಮಾಡ್ಸೋಕ್ಕೆ ಅಂತ ಆ ದೇವ್ರು ಕರ್ಕೊಂಬರ್ತಾಯಿದ್ರು. ಆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ನಾವೆಲ್ಲ ಬೀಗ್ರೂಟಕ್ಕೆ ಹೋಗಬೇಕು ಅಂತ ಎಲ್ಲರೂ ಹೊರಟು. ನಾನು, ನನ್ನ ಹಸ್ಬೆಂಡ್, ನನ್ನ ಮಕ್ಕಳು, ನನ್ನ ತಂಗಿ, ಕಸಿನ್ ಸಿಸ್ಟರ್ ಎಲ್ಲ ಹೋದೋ ಬೀಗ್ರೂಟಕ್ಕೆ. ಅಲ್ಲಿ ರಿಸೆಪ್ಷನ್ ನಡೀತಾಯಿತ್ತು. ನೀವು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ.